ಶಿಕ್ಷಣ ಅಂದರೆ ಕೇವಲ ಪುಸ್ತಕದ ವಿಷಯವನ್ನ ಅಧ್ಯಯನ ಮಾಡುವಂತಾಗಬಾರದು. ಮಕ್ಕಳನ್ನ ಮಾನಸಿಕ, ಬೌದ್ಧಿಕ ಹಾಗೂ ದೈಹಿಕವಾಗಿ ಸದೃಢಗೊಳಿಸುವುದರ ಮೂಲಕ ಸಾಮಾಜಿಕ, ಮಾನವೀಯ ಹಾಗೂ ನೈತಿಕ ಮೌಲ್ಯಗಳನ್ನು ವೃದ್ಧಿಸುವಂತಾಗಬೇಕು ಎಂದು ಬಂಗಾರಪೇಟೆ ತಾಲೂಕು ಯಾದವ ಸಂಘದ ಅಧ್ಯಕ್ಷ ಕಾರಹಳ್ಳಿ ಡಾಕ್ಟರ್ ಶ್ರೀನಿವಾಸ್ ಕೆಪಿ ಅಭಿಪ್ರಾಯಪಟ್ಟರು. ಕಾಮಸಂದ್ರ ಹೋಬಳಿಯ ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೀವನ್ ಪ್ರಗತಿ ಗೋಲ್ಡನ್ ಇಂಟರ್ ನ್ಯಾಷನಲ್ ಸ್ಕೂಲ್ ಒಂಬತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಕ್ಕಳಿಗೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯವೋ, ಮಕ್ಕಳ ಭೌತಿಕ ಹಾಗೂ ದೈಹಿಕವಾಗಿ ಸದೃಢವಾಗಬೇಕಾದ್ರೆ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟೇ ಮುಖ್ಯವಾಗಿರುತ್ತೆ. ಈ ಶಾಲೆಯು ಪಟ್ಟಣದ ಖಾಸಗಿ ಶಾಲೆಗಳನ್ನ ಮೀರಿಸುವಂತೆ ಮಕ್ಕಳಿಗೆ ಬೇಕಾಗಿರುವಂತಹ ವಿದ್ಯಾಭ್ಯಾಸ ನೀಡುತ್ತಾ ಮಕ್ಕಳಲ್ಲಿ ಇರುವ ವಿವಿಧ ಕಲೆಗಳನ್ನ ಪ್ರೋತ್ಸಾಹಿಸಿ ಮಕ್ಕಳಿಗೆ ಅತ್ಯುನ್ನತ ವಿದ್ಯಾಭ್ಯಾಸ ನೀಡುತ್ತಿರುವ ಈ ಶಾಲೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಕೇತಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶ್ರೀ ಮಂಜುಳಾ ಶ್ರೀನಿವಾಸ್, ಸಮಾಜ ಸೇವಕ ಪಾರ್ಥಸಾರಥಿ, ಜೈ ಭುವನೇಶ್ವರಿ ಕನ್ನಡ ಸಂಘ ರಾಜ್ಯಾಧ್ಯಕ್ಷ ನರಸಿಂಹಮೂರ್ತಿ, ಬಿಇಎಂಎಲ್ ನಿವೃತ್ತ ನೌಕರ ಚಂದ್ರಶೇಖರ, ಜೀವನ್ ಪ್ರಗತಿ ಗೋಲ್ಡನ್ ಇಂಟರ್ ನ್ಯಾಷನಲ್ ಸ್ಕೂಲ್ನ ಅಧ್ಯಕ್ಷರಾದ ಶ್ರೀ ಜಯಣ್ಣ, ಕಾರ್ಯದರ್ಶಿ ವರದರಾಜ್, ಮುಖ್ಯ ಶಿಕ್ಷಕಿ ಶಾಂತಮ್ಮ, ಶೇಖರ್, ಸುರೇಶ್ ಬಾಬು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪೋಷಕರು ಹಾಜರಿದ್ದರು.
ತಿಳ್ಕೊಂಬೇಡಿ, ಎಲ್ಲ ನಗನಗ್ತಾ ಇರಿ. ವರದರಾಜು ತುಂಬಾ ಕಷ್ಟಪಟ್ಟು ಇಷ್ಟು ಒಂದು ಸಂಸ್ಥೆ ನಡೆಸ್ಬೇಕಂದ್ರೆ ಅಷ್ಟೇ ಕಷ್ಟ ಇದೆ. ಏನೋ ದೇವ್ರ ದಯ, ನಿಮ್ಮೆಲ್ಲರೂ ಆಶೀರ್ವಾದ. ಈ ಆಜು ಬಾಜು ಹಳ್ಳಿಗಳವರು ಅವ್ರ ಮೇಲೆ ವಿಶ್ವಾಸ ಇಟ್ಟು ಮಕ್ಕಳನ್ನ ಸೇರಿಸಿ ಒಂದು ವಿದ್ಯಾಭ್ಯಾಸ ಕಲ್ಸ್ಕೊಡಪ್ಪ ಅಂತ ಬಿಟ್ಟಿದ್ದೀರಿ. ಆ ಜವಾಬ್ದಾರಿ ಅವ್ರಿಗಿದೆ. ಅವರು ಮನೆತನ ಎಲ್ಲರೂ ಸೇರಿ ನಿಮ್ಮ ಮಕ್ಕಳನ್ನ ಒಳ್ಳೆ ರೀತಿನಲ್ಲಿ ಅವ್ರಿಗೆ ಶಿಕ್ಷಣ ಕೊಟ್ಟು ಅವ್ರನ್ನ ಜಯಗಳಿಸ್ಬೇಕಂತ ನಮ್ಮ ನಿಮ್ಮೆಲ್ಲರ ಮುಂದೆ ಕೇಳ್ಕೊಳ್ತಾ ಇದ್ದೀನಿ.
ಮುಂಭಾಗದಲ್ಲಿರುವಂಥ ಮುದ್ದಿನ ಪುಟಾಣಿಗಳಿಗೆ ಎಲ್ರಿಗೂ ನನ್ನ ಸಿಹಿ ಮುತ್ತುಗಳು ಹೇಳ್ತಾ, ಈ ಕಾರ್ಯಕ್ರಮ ಎಲ್ಲ ನಾವೆಲ್ಲ ಭಾಷಣ ಮಾಡಕ್ ಬಂದಿಲ್ಲ, ನಿಮ್ಮನ್ನೆಲ್ಲ ನೋಡ್ಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ನಮ್ಗೆಲ್ಲ ಒಂದು ಅವಕಾಶ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.